ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಆರಕ್ಕೆ ಹೊಂದಿಕೊಂಡಿರುತ್ತಿರುವ ಗ್ರಾಮ ಪಂಚಾಯಿತಿಯ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ನಿವೇಶನವನ್ನು ಪಂಚಾಯಿತಿ ನೀತಿ ನಿಯಮಗಳನ್ನು ಗಾಳಿಗೆ ತೂರಿ ಖಾಸಗಿ ವ್ಯಕ್ತಿಯೊಬ್ಬರಿಗೆ ಬಾಡಿಗೆಗೆ ನೀಡಿರುವ ಘಟನೆ ನಡೆದಿ ನಡೆದಿದೆ ಎಂದು ಪಂಚಾಯಿತಿಯ ಕೆಲ ಸದಸ್ಯರು ಹಾಗೂ ಸಾರ್ವಜನಿಕರು ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಜಮಾವಣೆಗೊಂಡು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಸದಸ್ಯ ಬಿ ಆರ್ ಶ್ರೀಧರ್, ಬಾಣಾವರ ನಗರವು ಎರಡು ರಾಷ್ಟ್ರೀಯ ಹೆದ್ದಾರಿಗಳನ್ನು ಹೊಂದಿರುವಂತಹ ನಗರವಾಗಿದ್ದು, ಇಲ್ಲಿ ನಿವೇಶನಗಳಿಗೆ ಉತ್ತಮವಾದ ಬೆಲೆ ಇದೆ. ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಆರಕ್ಕೆ ಹೊಂದಿಕೊಂಡಂತೆ ಇರುವ ಗ್ರಾಮ ಪಂಚಾಯಿತಿಗೆ ಸೇರಿದ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ನಿವೇಶನವನ್ನು ಪಂಚಾಯಿತಿ ಪಿ ಡಿ ಒರವರಿಗೆ ಖಾಸಗಿ ವ್ಯಕ್ತಿ ಬಾಡಿಗೆಗೆ ನೀಡಿರುವುದರಿಂದ ಪಂಚಾಯಿತಿಗೆ ನಷ್ಟವಾಗುವುದಲ್ಲದೆ ನಿವೇಶನಗಳನ್ನು ತುಂಡುಗೊಳಿಸಿ ಬಾಡಿಗೆಗೆ ನೀಡುವುದರಿಂದ ನಿವೇಶನದ ಬೆಲೆಯೂ ಹಾಳು ಮಾಡಿರುವುದರಿಂದ ಗ್ರಾಮ ಪಂಚಾಯಿತಿಗೆ ತುಂಬ ನಷ್ಟವಾಗಿರುತ್ತದೆ. ಅಲ್ಲದೆ ಗ್ರಾಮ ಪಂಚಾಯಿತಿ ನಿವೇಶನಗಳನ್ನು ಬಾಡಿಗೆ ನೀಡಬೇಕಾದರೆ ಸಾರ್ವಜನಿಕವಾಗಿ ಹರಾಜು ಪ್ರಕ್ರಿಯೆಯನ್ನು ನಡೆಸಿ ಹರಾಜು ಪ್ರಕ್ರಿಯೆ ನಡೆಸುವ ಮುನ್ನ ಸಾರ್ವಜನಿಕರ ಗಮನಕ್ಕೆ ತಂದು ಸಂಬಂಧಪಟ್ಟ ನಿವೇಶನದ ವಿವರವನ್ನು ಸಾರ್ವಜನಿಕರ ಗಮನಕ್ಕೆ ತಂದು ಹರಾಜು ಮಾಡಬೇಕಾಗ್ತದೆ. ಈ ವಿಷಯವನ್ನು ಸಂಬಂಧಪಟ್ಟ ಪಿ ಡಿ ಒ ಕುಮಾರಸ್ವಾಮಿ ಅವರಿಗೆ ತಿಳಿಸಿದರೂ ಸಹ ಅವರು ನಮ್ಮ ಮನವಿಗೆ ಸ್ಪಂದಿಸದೆ ಈ ನೀತಿ ನಿಯಮಾವಳಿಗಳ ನಿಯಮಾವಳಿಗಳನ್ನು ಗಾಳಿಗೆ ತೂರಿ ಏಕಾಏಕಿ ಒಬ್ಬ ವ್ಯಕ್ತಿಗೆ ಲಾಭ ಮಾಡಿಕೊಡುವ ಉದ್ದೇಶದಿಂದ ಆ ವ್ಯಕ್ತಿಯ ಹೆಸರಿನಲ್ಲಿ ನಿವೇಶನವನ್ನು ಬಾಡಿಗೆ ನೀಡಿರುವುದು ಕಾನೂನಿನ ಪ್ರಕಾರ ಸರಿಯಿಲ್ಲದೆ ಇರುವುದರಿಂದ ಸಂಬಂಧಪಟ್ಟ ವ್ಯಕ್ತಿಗೆ ಆ ಸ್ಥಳದಲ್ಲಿ ಕಾಮಗಾರಿ ನಡೆಸದಂತೆ ತಡೆ ಹಿಡಿದು ನಿವೇಶನವನ್ನು ಪುನಃ ಸರ್ಕಾರಿ ನೀತಿ ನಿಯಮಗಳಿಗೆ ಅನುಸಾರವಾಗಿ ಹರಾಜು ಪ್ರಕ್ರಿಯೆ ನಡೆಸಿ ನೀಡುವಂತೆ ಆಗ್ರಹಿಸಿ ಪಿ ಡಿ ಒ ಕುಮಾರಸ್ವಾಮಿ ರವರ ಕಚೇರಿಯಲ್ಲಿ ಇರದಿದ್ದ ಕಾರಣ ಗ್ರಾಮ ಪಂಚಾಯಿತಿ grade one secretary Srinath K S ರವರಿಗೆ ಮನವಿ ಪತ್ರವನ್ನು ನೀಡಿದರು. ಮುಂಬರುವ ದಿನಗಳಲ್ಲಿ ಸದರಿ ವ್ಯಕ್ತಿಯ ಕಾಮಗಾರಿಯನ್ನು ನಿಲ್ಲಿಸದಿದ್ದರೆ ಈ ವಿಷಯದ ಕುರಿತಾಗಿ ಸಂಬಂಧಪಟ್ಟಂತಹ ಮೇಲಧಿಕಾರಿಗಳ ಗಮನಕ್ಕೆ ತಂದು ಗ್ರಾಮ ಪಂಚಾಯಿತಿಯ ನಿವೇಶನವನ್ನು ಉಳಿಸುವ ನಿಟ್ಟಿನಲ್ಲಿ ಉಗ್ರವಾದ ಹೋರಾಟವನ್ನು ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಶಾರದಮ್ಮ ಪಾಪುಸ್ವಾಮಿ, ಗ್ರಾಮ ಪಂಚಾಯತ್ ಸದಸ್ಯರಾದ ಧರ್ಮಣ್ಣ ಭಾಗ್ಯಮ್ಮ, ಮುಖಂಡರುಗಳಾದ ಭಾಸ್ಕರ್ ಬಿ, ಇ ಚಂದ್ರಪ್ಪ, ಕೋಟಪ್ಪ, ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ಪ್ಯಾರಾ ಸಾಹೇಬ್, ಕನ್ನಡ ರಾಜ್ಯೋತ್ಸವ ಸಮಿತಿ ಅಧ್ಯಕ್ಷ ಭರತ್ರಾಜ್ ಹಾಗೂ ಕಾಂಗ್ರೆಸ್ ಮುಖಂಡರಾದ ಕೃಷ್ಣ ಚೇತನ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ ಸಾದಿಕ್, ಬಾಣಾವರ, ಅರಸೀಕೆರೆ.
ಬಾಣಾವರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿರುವಂಥದ್ದು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಟೂ not ಸಿಕ್ಸಲ್ಲಿ ಇರುವಂಥ ಪಂಚಾಯತಿ ಆಸ್ತಿ, ಬಿ ಎಚ್ ರಸ್ತೆಯಲ್ಲಿರುವಂಥ ಆಸ್ತಿ, ಐವತ್ತು ನೂರಡಿ ಇರುವಂಥ ಒಂದು ದೊಡ್ಡ ಸೈಟನ್ನು ಯಾರೋ ಒಬ್ಬರು ಹಿಂಗೆ ಅರ್ಜಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಮೀಟಿಂಗಲ್ಲಿ ಪೂರ್ಣ ಅಜೆಂಡಾದಲ್ಲಿ ವಿಚಾರವನ್ನು ಮುಖ್ಯ ವಿಚಾರವಾಗಿ ಅದನ್ನು ತರದಲೇ ಆ ವಿಚಾರವನ್ನು ಇದ್ದಕ್ಕಿದ್ದಂಗೆನೆ ಒಂದು ಅರ್ಜಿ ಮೇಲೆ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಅಥವಾ ಸಾರ್ವಜನಿಕರ ಅರ್ಜಿಗಳನ್ನು ಓದುವ ಒಂದು ಇದರಲ್ಲಿ ಅರ್ಜಿಯನ್ನು ತಗೊಂಡು ಅವರಿಗೆ ಏಕಾಏಕಿ ಅದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಅಂತ ನಿವೇಶನವನ್ನು ಅವರಿಗೆ ಹದಿನಾಲ್ಕು ಮತ್ತು ನಲವತ್ತಡಿ ಏನೋ ಇಪ್ಪತ್ತಡಿನೋ ಏನೋ ಮಾಡಿಕೊಡೋದು ಅಂದ್ಕೊಂಡು ರೆಸಲ್ಯೂಷನ್ ಮಾಡಿ ಈ ಥರ ಅವರಿಗೆ ಕೊಟ್ಟಿದ್ದಾರೆ. ಕಾನೂನಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಅಂತ ಆಸ್ತಿಯಾಗಿರೋದ್ರಿಂದ, ಸರ್ಕಾರದ ಆಸ್ತಿಯಾಗಿರೋದ್ರಿಂದ ಆ ಆಸ್ತಿಯನ್ನ ಅವರು ಇದನ್ನ ಮುಂದಿನ ಸಬ್ಜೆಕ್ಟಲ್ಲಿ ಅದು ಮುಖ್ಯ ವಾಹಿನಿಯಲ್ಲಿ ತಂದು ವಿಚಾರದಲ್ಲಿ ತಗೊಂಬಂದು ಅದರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿಬಿಟ್ಟು ಆಮೇಲೆ ಅವರು ಅನುಮೋದನೆಯನ್ನ ತಗೊಂಡು ಆಮೇಲೆ ಅದನ್ನ ಕೊಡುವಂಥದ್ದು ಕಾನೂನು ಪ್ರಕಾರವಾಗಿ ಹರಾಜು ಮಾಡಿ ಕೊಡಬೇಕಾಗ್ತದೆ.
ಅನುಮೋದನೆ
ಮತ್ತೆ ಸಾರ್ವಜನಿಕವಾಗಿ ಅದನ್ನ ಪ್ರಚಾರ ಮಾಡಿಸಿ ಪ್ರತಿಯೊಬ್ಬರಿಗೂ ಸಹ ಗೊತ್ತಾಗೋ ರೀತಿ ಮಾಡಿ ಸಾರ್ವಜನಿಕವಾಗಿ ಅದನ್ನ ಹರಾಜು ಮಾಡಬೇಕು. ಅದನ್ನ ಮಾಡೋದು ಬಿಟ್ಟು ಏಕಾಏಕಿ ಇವರು ಯಾರೋ ಒಬ್ಬರಿಗೆ ಬೆನಿಫಿಷರಿ ಮಾಡ್ಕೊಡೋಕ್ಕೋಸ್ಕರ ಪಂಚಾಯಿತಿ ಆಸ್ತಿನ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಅಂಥದನ್ನ ತುಂಡು ತುಂಡಾಗಿ ಮಾಡಿ ಅದರ ವ್ಯಾಲ್ಯೂನು ಸಹ ಹಾಳು ಮಾಡೋದಲ್ದೇನೆ ಒಂದು ದೊಡ್ಡ ಸೈಟನ್ನ ಒಂದು ಈ ರೀತಿ ಮಾಡಿ ಮತ್ತೆ ಯಾವುದೇ ಇ ಅವರಿಂದ ಪರ್ಮಿಷನ್ ಅನುಮತಿ ಪಡೆದಿಲ್ಲ, ಮತ್ತೆ ಸಿ ಎಸ್ ಅವರಿಂದ ಅನುಮತಿ ಪಡೆದಿಲ್ಲ, ಯಾವುದು ಮಾಡಿಲ್ಲ.
ಅನುಮತಿ ಅನುಮತಿ ಪಡೆದಿಲ್ಲ, ಸಿ ಎಸ್ ಇಂದ ಅನುಮತಿ ಪಡೆದಿಲ್ಲ.
ಈ ಥರ ಮಾಡಿಕೊಂಡು ಈಗ ಬಹುಮತ ಇದೆ ನಮಗೆ ಅಂತ ಹೇಳ್ಕೊಂಡು ಸರ್ಕಾರಿ ಆಸ್ತಿಯನ್ನ ನಷ್ಟ ಮಾಡ್ತಾ ಇದ್ದಾರೆ. ಇದರಿಂದ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ನಿವೇಶನ ನಮ್ಮ ಸರ್ಕಾರದ ಆಸ್ತಿ ನಷ್ಟ, ಪಂಚಾಯಿತಿ ಆಸ್ತಿ ನಷ್ಟ ಆಗ್ತಾ ಇದೆ.
ಅಲ್ಲ ಅಲ್ಲ ಪಂಚಾಯತಿ ಆಸ್ತಿ ಆಸ್ತಿ
ಪಿ ಡಿ ಒ ಕುಮಾರಸ್ವಾಮಿ ಅವರು ಇದನ್ನ ನಾನು ನಮ್ಮ ಮೀಟಿಂಗಲ್ಲೂ ಸಹ ಹೇಳಿದ್ದೀನಿ, ಸರ್ ಇದು ಕಾನೂನು ಭಾಗದಲ್ಲಿ ಯಾವ ರೀತಿ ಇದನ್ನು ತಗೋಬೇಕು, ಏನು ಮಾಡಬೇಕು ಅನ್ನೋದಕ್ಕೆ ನಮಗೊಂದು ಮಾಹಿತಿ ಕೊಡಿ ಸರ್ ಅಂತ ನಾವು ಹೇಳಿದ್ರು ಸಹ ಅವ್ರು ಯಾವುದನ್ನು ಸಹ ಕೇಳ್ದಂಗೆ ಬಹುಮತ ಇದೆ ಕಣ್ರಿ ನಾನು ಮಾಡ್ತೀನಿ ಅಂತ ಹೇಳ್ಕೊಂಡು ಅದನ್ನ ಮೇಯ್ನ್ ಸಬ್ಜೆಕ್ಟಲ್ಲಿ ತರದಲ್ಲಿ ಉಡಾಫೆ ಉತ್ತರ ಕೊಡ್ತಾರೆ.
ಉಡಾಫೆ ಉತ್ತರ ಕೊಟ್ಟಿದ್ದಾರೆ.
ಮತ್ತು ಈಗ ಮೊನ್ನೆನೂ ಸಹ ಅವರಿಗಾಗಲೇ ಇದನ್ನ ನೆಲೆ ಬಾಡಿಗೆಗೆ ಅನ್ಕೊಂಡು ಎಂಟು ಸಾವಿರ ರೂಪಾಯಿ ಮತ್ತು ಒಂದು ಲಕ್ಷ ರೂಪಾಯಿಗೆ ಅನ್ಕೊ ಅಡ್ವಾನ್ಸು ಅನ್ಕೊಂಡು ಅವರಿಗೆ ಇದು ಮಾಡಿದ್ದಾರೆ. ಇಪ್ಪತ್ತ ಎಷ್ಟನೇ ತಾರೀಕು ಇಪ್ಪತ್ತ ಇಪ್ ಇಪ್ಪತ್ತನೇ ತಾರೀಕು ಮೀಟಿಂಗ್ ನಡೆದಿದೆ.
ಇಪ್ಪತ್ತನೇ ತಾರೀಕು ಮೀಟಿಂಗು ಮೀಟಿಂಗು ಇಪ್ಪತ್ತ್ಮೂರನೇ ತಾರೀಕು ಅಧ್ಯಕ್ಷರು ಉಪಾಧ್ಯಕ್ಷರು ಎಲೆಕ್ಷನ್ ಆಗಿದೆ. ಇಪ್ಪತ್ತೈದನೇ ತಾರೀಕು ಒಂದು ಲಕ್ಷ ಇಸ್ಕೊಂಡಿದ್ದಾರೆ. ಇಪ್ಪತ್ತನೇ ತಾರೀಕು ಆಗಿರೋ ಮೀಟಿಂಗ್ನ ಮೂವತ್ತೊಂದನೇ ತಾರೀಕು ರೆಗ್ಯುಲೇಷನ್ ಬರೀಕೊಂಡು ಕೂತಿದ್ದಾರೆ. ಅದ್ರ ಸಂಪೂರ್ಣ ವಿಡಿಯೋ ಇದೆ ನಮ್ಮ ಹತ್ರ.
ರೆಸಲ್ಯೂಷನ್ನೇ ಅವರು
ಆಗ್ದಲೇ ಒಂದು ಲಕ್ಷ ರೂಪಾಯಿ ನಗದು ತಗೊಂಡು ಇನ್ನೂ ಈ ಥರ ಏನೋ ಆಗಿದೆ ಅದರೊಳಗೆ ಆಸ್ತಿಲಿ ಅನ್ನೋದು ಜನಗಳ ಅಭಿಪ್ರಾಯ.
ಎಂಟನೇ ತಾರೀಕು ಇಪ್ಪತ್ತು ಎಂಟನೇ ಈ ತಿಂಗಳಲ್ಲಿ ಬಿ ಎಚ್ ರಸ್ತೆಯಲ್ಲಿರುವಂಥ ನಾನ್ನೂರ ಮೂವತ್ತೊಂಬತ್ತು ನಾನ್ನೂರ ಇಪ್ಪತ್ತಾರು ನಿವೇಶನದಲ್ಲಿ ತಾತ್ಕಾಲಿಕ ಶೆಡ್ಗಳನ್ನು ನಿರ್ಮಿಸಿ ಬಾಡಿಗೆ ಕೊಡುವ ಬಗ್ಗೆ ಅಂತ ವಿಷಯನ ಇಪ್ಪತ್ತ ಇಪ್ಪತ್ತು ಎಂಟು ಇಪ್ಪತ್ನಾಲ್ಕರಲ್ಲಿ ತಂದರೆ ಅವರು ಇಪ್ಪತ್ತೈದು ಏಳು ಇಪ್ಪತ್ನಾಲ್ಕರಲ್ಲೇ ಒಂದು ಲಕ್ಷ ರೂಪಾಯಿ ರಸೀದಿನ ಅವರಿಗೆ ಹಾಕಿ ಕಳಿಸ್ಯಾರೆ, ಅಡ್ವಾನ್ಸ್ ಇಸ್ಕೊಂಡು ಹಾಕಿ ಕಳಿಸ್ಯಾರೆ. ಇದೆಲ್ಲದೂ ಸಹ ಅವರು ಅಕ್ರಮ ಮಾಡಿದ್ದಾರೆ ಮತ್ತು ಸರ್ಕಾರಕ್ಕೆ ಮೋಸ ಮಾಡ್ತಾ ಇದ್ದಾರೆ, ಇನ್ನೂ ಸಹ ಪ ಪಂಚಾಯತಿಗೆ ಮೋಸ ಮಾಡ್ತಾ ಇದ್ದಾರೆ. ಅದನ್ನು ಹರಾಜು ಮಾಡಿದ್ದಲ್ಲದೆ ಅಲ್ಲಿ ಇನ್ನೂ ಹೆಚ್ಚಿನ ರೀತಿ ಅದಕ್ಕೆ ಆದಾಯ ಪಂಚಾಯತಿಗೆ ಬರ್ತದೆ. ಈ ಥರ ಲಕ್ಷಾಂತರ ಇದು ರೂಪಾಯಿಗಳನ್ನ ನಷ್ಟವನ್ನು ಮಾಡ್ತಾ ಇದ್ದಾರೆ. ದಯಮಾಡಿ ಅದನ್ನು ತಕ್ಷಣ ನಿಲ್ಲಿಸಬೇಕು ಅಂದ್ಕೊಂಡು ನಾವು ಇ ಒ ಸಾಹೇಬ್ರ ಗಮನಕ್ಕೂ ಸಹ ತಂದಿದ್ದೀವಿ, ಮತ್ತು ಸಿ ಎಸ್ ಅವರ ಗಮನಕ್ಕೂ ಸಹ ತಂದು ಅರ್ಜಿ ಕೊಟ್ಟು ನಾವು ಬಂದಿದ್ದೀವಿ. ಆದರೂ ಸಹ ಇದ್ದಕ್ಕಿದ್ದಂಗೆ ನಿನ್ನೆ ಮತ್ತು ಇವತ್ತು ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ತಕ್ಷಣ ಅದನ್ನು ನಿಲ್ಲಿಸಬೇಕು. ಪಂಚಾಯಿತಿ ಅಧ್ಯಕ್ಷರು, ಈಗಿರುವಂಥ ಅಧ್ಯಕ್ಷರು ಸಹ ಅದಕ್ಕೆ ಜವಾಬ್ದಾರರಾಗಿರ್ತಾರೆ. ತಕ್ಷಣ ಅದನ್ನು ನಿಲ್ಲಿಸಬೇಕು ಅಂತ ನಾನು ಕೇಳ್ಕೊಡ್ತಾ ಇದ್ದೀನಿ. ಸಂಬಂಧಪಟ್ಟ ಮೇಲಧಿಕಾರಿಗಳು ಇವ್ರ ಮೇಲೆ ತನಿಖೆಯನ್ನು ಮಾಡಿ ಕಾನೂನು ವಿರೋಧಿ ಚಟುವಟಿಕೆ ಮಾಡದಂತೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಈ ಮುಖಾಂತರ ಸಾರ್ವಜನಿಕರ ಪರವಾಗಿ ನಾನು ಕೇಳ್ತಾ ಇದ್ದೀನಿ. ಮತ್ತು ಸಾರ್ವಜನಿಕರಿಂದ ಈ ಅಹವಾಲನ್ನು ನಮ್ಮ ಪಿ ಡಿ ಒ ಸಹ ಅವರು ಇಲ್ಲದೇ ಇರೋದ್ರಿಂದ, ಕುಮಾರಸ್ವಾಮಿ ಅವರು ಇಲ್ಲದೇ ಇರೋದ್ರಿಂದ ಸೆಕ್ರೆಟರಿಗಳಿದ್ದಾರೆ. ಸೆಕ್ರೆಟರಿಗಳಿಗೆ ನಾನು ಈ ಮುಖಾಂತರ ನಮ್ಮ ಅರ್ಜಿಯನ್ನು ಕೊಡ್ತಾ ಇದ್ದೀವಿ. ಅವರು ಪಿ ಡಿ ಒ ಕುಮಾರಸ್ವಾಮಿ ಅವರು ಇಲ್ಲದೇ ಇರೋದ್ರಿಂದ ಈಗ ನಾವು ಇಷ್ಟು ಜನ ಮಾತ್ರ ಬಂದಿದ್ದೀವಿ. ತದನಂತರ ಅವರು ಕಾನೂನು ಪ್ರಕಾರ ನಡ್ಕೊಳ್ಳಿಲ್ಲ ಅಂದರೆ ಉಗ್ರವಾದ ಹೋರಾಟವನ್ನು ನಾವು ಮಾಡೇ ಮಾಡ್ತೀವಿ ಅಂತ ಈ ಮುಖಾಂತರ ನಾವು ಹೇಳ್ತಾ ಇದ್ದೀವಿ.